ಇದು ಲೀಗಲಿ ಅಂತ ಹೋದ್ರು, ಅಂದ್ರೆ ಕಾನೂನು ಅಂತ ಹೋದ್ರು, ನೀವ್ ಇದ್ರಲ್ಲಿ ತಪ್ಪು ಮಾಡ್ದಂಗೆ. ಅಂದ್ರೆ ಮದುವೆ ಆಗಿದ್ದಾರೆ, ಡಿವೋರ್ಸ್ ಆಗಿಲ್ಲ, ಮತ್ತೊಬ್ಬರ ಹೆಂಡತಿಯನ್ನ ನಾನು ಕರ್ಕೊಂಡ್ ಬರ್ತೀನಿ, ನಾನು ಅವ್ರು ಒಪ್ಕೊಂಡ್ರೆ ಸಂಸಾರ ಮಾಡಕ್ ರೆಡಿ ಇದ್ದೀನಿ ಅಂದ್ರೆ ನಮ್ ಕಾನೂನು ಅದಕ್ಕೆ ಒಪ್ಪಲ್ಲ. ನಿಮಗೂ ನೆನಪಿದೆ, ಗೊತ್ತಿರುತ್ತೆ ಅನ್ಕೊಳ್ತೀನಿ ನಾನು.
ಹಾ, ಗೊತ್ತು ಗೊತ್ತು ಮೇಡಮ್.
ಮತ್ತೆ ಅವ್ರು ಕರ್ಕೊಂಡು ಹೋದ್ರೆ ಹೋಗ್ಲಿ ಅಂದ್ರೆ ನೀವು ಕಳಿಸ್ಬೇಕಲ್ವಾ?
ಮೇಡಮ್, ನಾನು ಕಳ್ಸಕ್ಕೆ ಇವಾಗೂ ರೆಡಿ ಆಗಿದ್ದೀನಿ ಮೇಡಮ್. ನಾನು ಯಾವತ್ತೂ ನಾನು ಕಳ್ಸಲ್ಲ ಅಂತ ಹೇಳಲೇ ಇಲ್ವಲ್ಲ.
ಅವ್ರು ಹೋಗ್ಲಿಲ್ಲ ಅಂದ್ರೆ?
ಮೇಡಮ್, ಅವ್ರು ಹೋಗ್ಲಿಲ್ಲ ಅಂದರೆ ಅವ್ರ ಇಚ್ಛೆ ಪ್ರಕಾರ ಅದೇನಿದೆ ಡೈವರ್ಸ್ಗೆ ಅಪ್ಲೈ ಮಾಡಿಬಿಟ್ಟು ಬೇಕಾದರೆ ನಾನು ಬಾ ಇರು ಇಲ್ಲಿ, ಇಲ್ಲಾಂದರೆ ಇರಬೇಡ, ಸುಮ್ಮನೆ ನೋಡಿ ಈ ಥರ ಅಪಪ್ರಚಾರ ಮಾಡ್ತಾನೆ ಇದ್ದಾನೆ ಡೈಲಿ ಡೈಲಿ, ನಿಮ್ಮ ರಿಲೇಷನ್ ಅವ್ರ ಮನೆಗೆ ನಾವು ಹೋಗೋ.
ಮಕ್ಕಳು
ಮೇಡಮ್ ಮಕ್ಕಳು ಒಬ್ಬಳನ್ನ ಕರ್ಕೊಬಂದಿದ್ದಾಳೆ ಮೇಡಮ್. ಆ ಮಕ್ಕಳು ಪಾಪ, ಆ ಮಗುನು ಸ್ಕೂಲ್ಗೆ ಹೋಗ್ದಿರ 2 ದಿವಸದಿಂದ ಮನೇಲೇ ಇದೆ. ಮೊನ್ನೆ ICU ಇದ್ದಾಗೂ ಯಾರು ಒಬ್ಬರು ಬಂದು ನೋಡಿಲ್ಲ ಅವಳನ್ನ.
ಯಾರು ICU ನಲ್ಲಿದ್ರು?
ಇವರೇ ಲೀಲಾ ಅವ್ರು ICU ಇದ್ರಲ್ಲ ಮೇಡಮ್ 3 ದಿವಸ
ಟ್ಯಾಬ್ಲೆಟ್ಸ್ ತಗೊಂಡಾಗ.
ಹಾಂ, ಸ್ಟಾರ್ಟಿಂಗ್ ನನಗೆ ಯಾರು ಫೋನ್ ಮಾಡಿ ಹೇಳಿಲ್ಲ ಮೇಡಮ್ ಇವ್ರು ಟ್ಯಾಬ್ಲೆಟ್ಸ್ ತಗೊಂಡಾಗ. ಅವ್ರ ಗಂಡನ್ಗೆ ಫೋನ್ ಮಾಡಿ ಹೇಳಿರೋದು,
ವಿನೋದ್ ಅಂತ ಅಂದ್ಬಿಟ್ಟು ಕಾಲ್ ಮಾಡಿ ಹೇಳಿದ್ರಂತೆ.
ನಿಮ್ಮ ಹಸ್ಬೆಂಡಿಗೆ ಫೋನ್ ಮಾಡಿ ಹೇಳಿದ್ರ? ಬರ್ಲಿಲ್ವಾ ಅವರು?
ಸತ್ರೆ ಸಾಯ್ಲಿ
ಸತ್ರೆ ಸಾಯ್ಲಿ ಅಂತ ಹೇಳಿದ್ನಂತೆ ಮೇಡಮ್ ಅವನು.
ಆ ರೆಕಾರ್ಡಿಂಗ್ ಇದೆ ಅವನ ಹತ್ರನೇ ಇದೆ, ಮಂಜು ಹತ್ರನೇ ಇದೆ ರೆಕಾರ್ಡಿಂಗ್.
ಅವ್ರ ಗಂಡ
ನಿಮ್ಮ ಹತ್ರ ಇದೆಯಾ? ತರಿಸ್ಕೊಳ್ತೀರಾ ಒಂದ್ ಸೆಕೆಂಡ್?
ಅವನ ಹತ್ರನೇ ಇದೆ ಮ್ಯಾಮ್. ಅದು ಅವ್ರು ಕಾಲ್ ಮಾಡಿ ಹೇಳಿರೋದಲ್ವಾ, ಅವ್ನ ಫೋನಲ್ಲಿ, ವಿನೋದ್ ಅನ್ನೋ ಫೋನಲ್ಲಿ.
ಹೆಂಡತಿ ಬೇಕು ಅಂತ ಎಲ್ಲ ಕಡೆ ಕೇಳ್ತಾ ಇದಾರೆ. ಹೆಂಡತಿ ಮಾತ್ರೆ ತಗೊಂಡು ಬೆಡ್ ಮೇಲೆ ಮಲಗ್ದಾಗ ಅಥವಾ ಹಾಸ್ಪಿಟಲೈಸ್ ಆದಾಗ ಹೆಂಗೆ ಸತ್ರೆ ಸಾಯ್ಲಿ ಅಂತಾರೆ ಮಂಜು?
ಅದು ಅವನೇ ಕೇಳ್ಬೇಕು ಮ್ಯಾಮ್.
ಆಮೇಲೆ ಯಾರು ಬಂದ್ರು
ಮ್ಯಾಮ್? ಅಲ್ಲಿರೋರೆಲ್ಲಾನು ನೋಡ್ಬಿಟ್ಟು ಕರ್ಕೊಂಡೋಗಿ ಇದಕ್ಕೆ ಹಾಕಿದ್ರಂತೆ, ಮೆಡಾಕ್ಸ್ಗೆ ಹಾಕಿದ್ದಾರೆ, ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡೋಗಿ. ಅದೆಷ್ಟು ಜನ ಕರ್ಕೊಂಡೋದ್ರು ಅನ್ನೋದು ನನಗೆ ಗೊತ್ತಿಲ್ಲ ಮ್ಯಾಮ್. ಯಾರ್ಯಾರು ಬಂದಿದ್ರು ಅನ್ನೋದು ನನಗೆ ಗೊತ್ತಿಲ್ಲ. ಹೌದು ಮ್ಯಾಮ್, ನಾನು ಒಂದಷ್ಟು ದೂರ ನಡ್ಕೊಂಡ್ ಬಂದೆ ಅಷ್ಟೇ ಮ್ಯಾಮ್ ನನಗೆ ನೆನಪಿರೋದು. ಆಮೇಲೆ ಏನಾಯ್ತು ಅನ್ನೋದು ನಂಗೆ ಗೊತ್ತಿಲ್ಲ. ಮೆಡಾಕ್ಸಲ್ಲಿ ನಾನು ವಾಮಿಟ್ ಮಾಡ್ಬೇಕಾದ್ರೆ ನನ್ಗೆ ಎಚ್ಚರ ಆಗಿದ್ದು ಮ್ಯಾಮ್. ಅಲ್ಲಿ ಗಂಟ ನಂಗೆ ಎಚ್ಚರ ಆಗಲಿಲ್ಲ. ಫಸ್ಟ್ ಅವನಿಗೆ ಅಂತೆ ಕಾಲ್ ಮಾಡಿದ್ದೆ ಮ್ಯಾಮ್, ಈ ಥರ ನಿಮ್ಮ ಮಿಸಸ್ ಈ ಥರ ಮಾಡ್ಕೊಂಡಿದ್ದಾರೆ ಅಂದಿದ್ದಕ್ಕೆ.
ನಿಮ್ದೊಂದು ಆಡಿಯೋ ಕೇಳಿಸ್ಕೊಂಡೇ ಇರ್ಲಿಲ್ಲ ಅವ್ರೆ, ಅಮ್ಮ ಬಾ ಅಮ್ಮ ಅಂತ ಮಕ್ಕಳು ಅಳ್ತಾ ಇದ್ವು.
ಹೌದು.
ನಾನ್ ಬರಲ್ಲ ಹೋಗು ಅಂತ ನೀವು ಕಿರ್ಚಿದ್ರಿ.
ಹೌದು ಮ್ಯಾಮ್.
ನಿಮ್ಮ ಅಪ್ಪನ ಜೊತೆನೇ ಇರಿ ಅಂತಂದ್ರಿ.
ಹೌದು ಮ್ಯಾಮ್. ನಾನು ಆ ಕೋಪಕ್ಕೆ ನಾನು ಆ ಮಾತಂದೆ ಮ್ಯಾಮ್. ನಾನು
ಏನ್ ಕೋಪ ಆಯ್ತು ಮಕ್ಳ ಮೇಲೆ?
ಮಕ್ಕಳ ಕೈಲಿ ಈ ತರ ಎಲ್ಲ ಹೇಳ್ಸಿದಾನಲ್ವಾ, ನನ್ನ ಮಗು ಅಲ್ವಾ ಇದು, ನನ್ನ ಮಗು ನನ್ನ ಮೇಲೇನೆ ಇಷ್ಟು ಹೇಳ್ತಿದಾನಲ್ವಾ, ಅಪ್ಪನ ಮಾತು ಕೇಳ್ಕೊಂಡು ಈ ತರ ಹೇಳ್ತಿದಾನಲ್ವಾ, ಅಮ್ಮನ ಮೇಲೆ ಈ ತರ ಹೇಳೋದು ತಪ್ಪಲ್ವಾ ಅನ್ನೋದು. ಅವನ ಮೇಲೆ ನನ್ನ ದೊಡ್ಡ ಮಗನ ಮೇಲೆ ಸ್ವಲ್ಪ ಕೋಪ ಇತ್ತು ಮ್ಯಾಮ್ ನನಗೆ, ಅದಕ್ಕಾಗಿ ಹಂಗ ಆ ಥರ ಹೇಳ್ದೆ ಅಷ್ಟೇ ಮ್ಯಾಮ್.
ಸಂತೋಷ್ ಅವರೇ, ಆಮೇಲೆ ಆ ಮಗು ಒಂದು ಕಂಪ್ಲೇಂಟ್ ಮಾಡ್ತಾ ಇತ್ತು, ಅಂಕಲ್ ನಮ್ಮ ಮನೆಗ್ ಬರೋರು ನನ್ಗೊಂದ್ಸಲ ಹೊಡೆದಿದ್ದಾರೆ ಅಂತಾನು ಮಗು ಹೇಳಿತ್ತು.
ಇಲ್ಲ ಮೇಡಮ್, ಯಾವುದೇ ಕಾರಣಕ್ಕೂ ನಾನು ಅವ್ರನ್ನ ಒಂದು ದಿವಸಕ್ಕೂ ಏನು ಅಂತೂ ಕೂಡ ಮಾತಾಡ್ತಿಲ್ಲ ಮೇಡಮ್. ಹೋಗಿದ್ದೀನಿ ನಮ್ಮಮ್ಮ ಅಂದರೆ ಒಂದು ಮಾತಾಡ್ಸಿದ್ದೀನಿ ಮೇಡಮ್, ಆದರೆ ಹೊಡೆದಿಲ್ಲ, ಬೈದಿಲ್ಲ, ಏನು ಅಷ್ಟೇ. ಊಟ ಮಾಡಿದ್ರ ನಾಷ್ಟ ಮಾಡಿದ್ರ ಅಷ್ಟೇ ಮೇಡಮ್ ನಾನು ಮಾತಾಡ್ಸಿರೋದು. ಇವಾಗೂ ನೀವು ಅವ್ರನ್ನ ಸಪ್ರೇಟಾಗಿ ಕರೆದು ಕೇಳಿ, ನಾನು ಯಾವತ್ತಾದರೂ ಹೊಡೆದಿದ್ದೀನಿ, ಏನು ಬೇಡ ಮೇಡಮ್, ಇಲ್ಲೇ ಅವ್ರ ಮಗಳಿದ್ದಾಳಲ್ಲ, ಅವ್ರ ಮಗಳಿಗೆ ಫೋನ್ ಮಾಡಿ ಕೇಳಿ.
ಹಾಂ, ಅವ್ರ ಮಗಳು ಯಾವಾಗೂ ಇದ್ದಾಳೆ. ಅಮ್ಮಮ್ಮ ಅಂದರೆ ಒಂದು 3-4 ಸತಿ ಹೋಗಿರ್ತೀನಿ ಮೇಡಮ್ ಅವ್ರ ಮನೆಗೆ.
ಈಗ ಮಗಳು ನಿಮ್ ಮನೆಗೆ ಇಬ್ರು ಬಂದಿದ್ದಾರಲ್ಲ, ನೀವು ಒಪ್ಕೊಳ್ತೀರಾ? ಆ ಮಗುನು ನನ್ ಮಗು ಅಂತ ಒಪ್ಕೊಳ್ತೀರಾ?
ಯಾರು ಮೇಡಮ್? ಒಪ್ಕೊತೀನಿ ಮೇಡಮ್.
ಹ್ಮ್
ಇವಾಗ ಯಾರು ದಿಕ್ಕಿಲ್ಲ ಅಂದರೆ ಇವಾಗ ನಾನೇ ಇದು ಮಾಡಬೇಕಾಗುತ್ತೆ. ಇವ್ರಿಗೆ ಏನೇ ಹೆಚ್ಚು ಕಡಿಮೆ ಆದರೂ ಇವಾಗ ನಾನೇ ಹೊಣೆ ಆಯ್ತೀನಿ ಮೇಡಮ್. ಎಲ್ಲ ಇವರು ಎಲ್ಲ ಬರ್ಕೊಟ್ಬಿಟ್ಟು ಬಂದಿರೋದು ಇವಾಗ ನನ್ನ ಮೇಲೇನೆ.
ಹ್ಮ್ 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 ಇನ್ನಿಬ್ರು
ಏನೇ ಜವಾಬ್ದಾರಿ ಇದ್ರು
ಇವಾಗ ಏನೇ ಹೆಚ್ಚು ಕಡಿಮೆ
ಮಕ್ಳ ಕತೆ, ಅವ್ರಿಬ್ರು ಏನ್ ಮಾಡ್ಬೇಕು ಅಮ್ಮ ಇಲ್ದೆ? ಸಂತೋಷ್ ಅವ್ರೆ, ಅಮ್ಮ ಇಲ್ದೆ ಮಕ್ಳನ್ ಬೆಳ್ಸೋದು ಎಷ್ಟು ಕಷ್ಟ ಅಂತ ನಿಮ್ಗೆ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ.
ಅಲ್ಲ, ಇವಾಗ ಕಷ್ಟ ಕಷ್ಟ ಕಷ್ಟನೇ ಗೊತ್ತು ಮೇಡಮ್. ಇವಾಗ ಬನ್ನೇರುಘಟ್ಟ ಸ್ಟೇಷನಲ್ಲೂ ನಾನೇ ನನ್ನ ಮಕ್ಕಳನ್ನ ಸಾಕ್ತೀನಿ ಅಂದ, ಸಾಕಿ ಮುಚ್ಚುಳ್ಕೆ ಎಲ್ಲ ಬರ್ಕೊಟ್ಟಾದ್ಮೇಲೆ ಬಂದು ನನಗೆ ಪರಿಹಾರ ಕೊಡು ಅಂತ ನನ್ನ ಹತ್ರ ಏನಕ್ಕೆ ಮೇಡಮ್ ಕೇಳ್ತಾನೆ?
ಅವ್ರು ಹೇಳ್ತಾರೆ ಸರ್, ಗಂಡ ಹೆಂಡತಿ ಜಗಳ ಸಾವಿರ ಇರುತ್ತೆ ಸರ್. ಸಂತೋಷ್ ಅವ್ರೆ, ಗಂಡ ಹೆಂಡತಿ ಜಗಳ ಸಾವಿರ ಇರುತ್ತೆ, ಅವ್ರಿಬ್ರು ಏನಾದ್ರೂ ಮಾತಾಡ್ಕೊಳ್ತಾರೆ.
ಹಾಂ ಹೇಳಿ.
ಇದ್ರಲ್ಲಿ ಮೂರನೇವ್ರು ನೀವಲ್ವಾ? ನೀವಲ್ವಾ ಮೂರನೇವ್ರು?
ಹಾಂ ಹೌದೌದು ಮೇಡಮ್. ಮತ್ತೆ ನನ್ನ ಹತ್ರ ಪರಿಹಾರ ಕೇಳ್ತಾನಲ್ಲ ಮೇಡಮ್ ಅವನು, ನನ್ನ ಇಬ್ಬರು ಮಕ್ಕಳಿಗೆ ಪರಿಹಾರ ಕೊಡಿಸ್ಬಿಡಿ ಅಂತಾನೆ.
ಅವ್ರ ಮನೆಗ್ ಹೋಗಿದ್ದು ನೀವು, ಸಲಿಗೆ ಬೆಳೆಸಿದ್ದು ನೀವು, ಹೆಂಡತಿ ಜೊತೆ ಕ್ಲೋಸ್ ಆಗಿದ್ದು ನೀವು, ನಿಮ್ಮನ್ನೇ ಕೇಳ್ಬೇಕಲ್ವಾ ಸಂತೋಷ್ ಅವ್ರೆ?
ಹೌದೌದು.
ನಾನೊಂದು ಪ್ರಶ್ನೆ ಕೇಳ್ತೀನಿ ಲೀಲಾ ಅವ್ರೆ. ಇಡೀ ಪ್ರಪಂಚ ಎದುರಾದ್ರೂ ಪರವಾಗಿಲ್ಲ, ನನ್ನ ಮಕ್ಳು ಪರವಾಗಿ ನಾವು ನಿಂತ್ಕೊಳ್ತೀವಿ ಅನ್ನೋಳು ಅಮ್ಮ. ಬಟ್ ಬೇರೆಯವ್ರಿಗೋಸ್ಕರ ನನ್ ಮಕ್ಳನ್ನೇ ಬಿಡ್ತೀನಿ ಅಂದ್ರೆ ಆ ಸಂಬಂಧಕ್ಕೆ ಏನಂತ ಹೆಸರಿಡ್ಬೇಕು? ಗಂಡನ ಬಿಡಿ, ಮಕ್ಳು ವಿಚಾರ ಮಾತ್ರ ಮಾತಾಡಿ.
ಮ್ಯಾಮ್, ಅವನು ಎಷ್ಟೋ ಸತಿ ಹೇಳಿದಾನಲ್ವಾ ಮ್ಯಾಮ್, ಅವನು ನೀನು ಹೋದರೆ ಹೋಗ್ತೀಯ ಹೋಗು,
ರೀ, ಅವ್ರು ಸಾವಿರ ಹೇಳ್ತಾರ್ರಿ, ಮಕ್ಳು ನಿಮ್ ಮಕ್ಳಲ್ವನ್ರಿ?
ನನ್ನ ಮಕ್ಕಳು ನಾನು ಸಾಕ್ತೀನಿ ಮ್ಯಾಮ್, ಇಲ್ಲ ಅಂತ ನಾನು ಹೇಳ್ತಿಲ್ವಲ್ಲ.
ಲೀಲಾ ಅವ್ರೆ.
ನನ್ನ ಮಕ್ಕಳು ನಾನು ನೋಡ್ಕೊತೀನಿ, ನನ್ನ ಮಕ್ಕಳು ನನ್ನ ಮಕ್ಕಳೇ ಯಾವತ್ತಿದ್ರು
ಹೇಗ್ ನೋಡ್ಕೊಳ್ತೀರಾ ಸಂತೋಷ್ ಅವ್ರನ್ನ ನಂಬ್ಕೊಂಡು ನಿಮ್ ಮೂರ್ ಜನ ಮಕ್ಳನ್ನ? ಅವ್ರು ಯಾಕೆ ನಿಮ್ ಮಕ್ಳನ್ನ ನೋಡ್ಕೊಳ್ಬೇಕು?
ಮ್ಯಾಮ್. ಅವ್ರು ಸಾಕಲಿಲ್ಲ ಅಂದ್ರೂ ನಾನು ಸಾಕ್ತೀನಿ ಮ್ಯಾಮ್.
ಹೇಗ್ ಸಾಕ್ತೀರಾ?
ನಾನು ಮ್ಯಾಮ್ ಒಂದು ಹೆಣ್ಣು ಹೆಂಗೆ ಬೇಕಾದರೂ ಸಾಕ್ಬೋದು ಮ್ಯಾಮ್.
ಹೆಂಗ್ ಬೇಕಾದ್ರೂ ಸಾಕೋದು ಹಂಗಾಗಲ್ಲ ಬೆಂಗಳೂರಲ್ಲಿ.
ಒಂದು ಮನೆ ಕೆಲಸ ಮಾಡಿನಾದರೂ ಬೇಕಾದರೂ ಸಾಕ್ಬೋದಲ್ವಾ ಮ್ಯಾಮ್?
ಹ್ಮ್ ಹ್ಮ್ ಇಷ್ಟೆಲ್ಲ ಬರ್ಡನ್ ಯಾಕೆ?
ಎಂತೆಂಥ ಕಷ್ಟ ಬೀಳೋರು ಇದ್ದಾರೆ ಅಲ್ವಾ ರೋಡಲ್ಲಿ ಕೆಲಸ.
ಕಟ್ಕೊಂಡಿದ್ ಗಂಡ ಹೊಡೆದ್ರೆ ಅವನಿಗೆ ಬುದ್ಧಿ ಹೇಳ್ಕೊಂಡು ಅವನನ್ನ ಚೆನ್ನಾಗಿ ನೋಡ್ಕೊಂಡು ಸಂಸಾರ ಮಾಡ್ಕೊಂಡು ನನ್ ಮಕ್ಳು ನಾನು ನೋಡ್ಕೊಳ್ತೀನಿ ಅನ್ನೋ ಮಾತ್ ನಿಮ್ ಬಾಯಿಂದ ನಾನು ಅವಾಗ್ಲಿಂದ ನಿರೀಕ್ಷೆ ಮಾಡ್ತಾ ಇದೀನಿ, ನೀವು ಅದನ್ನ ಹೇಳಕ್ ರೆಡಿ ಇಲ್ಲ.
ನಾನು ನನ್ನ ಗಂಡನ ಜೊತೆ ನಾನು ಅದು ಕನಸು ಮ್ಯಾಮ್, ಅವನ ಜೊತೆ ನಾನು ಬಾಳೋದು. ಬೇಕಾದ್ರೆ ಸಾಯ್ತೀನಿ ಹೊರತು ನಾನು ಅವನ ಜೊತೆ ಮಾತ್ರ ಬದುಕಲ್ಲ, ಜೀವನ ಮಾಡಲ್ಲ ಮ್ಯಾಮ್ ನಾನು.
ಮಾತೆತ್ತಿದ್ರೆ ಸಾಯ್ತೀನಿ ಸಾಯ್ತೀನಿ ಅಂತಿರಲ್ರಿ. ಮೂರ್ ಜನ ಮಕ್ಳೇನ್ರಿ ಮಾಡಿದಾರೆ ತಪ್ಪು?
ಅಷ್ಟು ಬೇಸತ್ತು ಹೋಗ್ಬಿಟ್ಟಿದೆ ಮ್ಯಾಮ್ ನನಗೆ ಜೀವನ ಅನ್ನೋದು.
ಮಕ್ಳೇನ್ ತಪ್ಪು ಮಾಡಿದಾರೆ? ಮಕ್ಳೇನ್ ತಪ್ಪು ಮಾಡಿದಾರೆ?
ಮಕ್ಳಿಗೋಸ್ಕರನೇ ಮ್ಯಾಮ್ ನಾನು ಬದುಕ್ತಾ ಇರೋದು.
ಹ್ಮ್
ಎಷ್ಟೋ ಸತಿ ಹೇಳಿದ್ದೀನಿ ಮ್ಯಾಮ್ ನಾನು ಆ ಮಾತು.
ಹ್ಮ್
ನಾನು ಬದುಕ್ತಾ ಇರೋ ನನ್ನ ಮಕ್ಕಳು 3 ಜನನೂ ಕುಂಡ್ರಿಸ್ಕೊಂಡು ಅಕ್ಕಪಕ್ಕ ಕುಂಡ್ರಿಸ್ಕೊಂಡು ಹೇಳಿದ್ದೀನಿ ಮ್ಯಾಮ್, ನಾನು ಬದುಕ್ತಾ ಇರೋದೇ ನಿಮಗೋಸ್ಕರ, ನಾನು ಬದುಕ್ತಾ ಇರೋದೇ ನಿಮಗೋಸ್ಕರ, ಇನ್ಯಾರಿಗೋಸ್ಕರ ನಾನು ಜೀವಂತವಾಗಿಲ್ಲ ಅಂತ ಮ್ಯಾಮ್.
ಹ್ಮ್ ಅವ್ ಅರ್ಥ ಮಾಡ್ಕೊಳ್ಳೋ ವಯಸ್ಸಲ್ಲ ಮೇಡಮ್. ಮಕ್ಳು ಪುಟಾಣಿ ಮಕ್ಳು, ನನ್ಗಿಂತ ಚೆನ್ನಾಗಿ ನಿಮ್ ಮಕ್ಳ ಬಗ್ಗೆ ನಿಮಗ್ ಗೊತ್ತಿರುತ್ತೆ. 11 ವರ್ಷದ ಮಗು, ಚಿಕ್ಕ ಹುಡ್ಗನ್ಗೆ ಎಷ್ಟು? 6 ವರ್ಷ, 5 ವರ್ಷ.
5 ವರ್ಷ 5 ವರ್ಷ
ಏನ್ ಅರ್ಥ ಆಗುತ್ತೆ ಮೇಡಮ್? ನಾನ್ ನಿಮ್ಗೋಸ್ಕರನೇ ಬದುಕ್ತಾ ಇದ್ದೀನಿ ಅಂತ ಅಂದ್ರೆ ಆ ಮಕ್ಳಿಗೆ ಏನ್ ಅರ್ಥ ಆಗುತ್ತೆ?
ಮ್ಯಾಮ್. ನನಗೆ ಡಿಲ್ವರಿ ಆದಾಗ ಯಾರೂ ನೋಡಲಿಲ್ಲ, ಯಾರೂ ಬಂದು ಇದು ಮಾಡಲಿಲ್ಲ. ನನ್ನ ದೊಡ್ಡ ಮಗನಿಗೆ ಅದೆಲ್ಲ ಸ್ವಲ್ಪ ಅರ್ಥ ಆಗಿದೆ.
ಹ್ಮ್
ಅಮ್ಮನ ಕಷ್ಟ ಏನು ಅನ್ನೋದು ನನ್ನ ಮಗನಿಗೆ ತುಂಬ ಚೆನ್ನಾಗಿ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಅವನಿಗೆ ನನಗೊಂದು ಹುಷಾರಿಲ್ಲ ಅಂದರೂ ನೋಡ್ಕೊಳ್ಳೋದು ನನ್ನ ಮಗನೇ, ಎಲ್ಲ ಮಾಡ್ತಿದ್ದು ಅವನು ಮ್ಯಾಮ್.
ಹ್ಮ್ ಅಂಥ ಮಗನ ಬಿಟ್ಟು ನೀವು ಹೆಂಗ್ ಮೇಡಮ್ ಇನ್ನೊಬ್ರ ಜೊತೆ ಹೋಗ್ತೀನಿ, ನನ್ ಮಕ್ಳು ಬರ್ಲಿಲ್ಲ ಅಂದ್ರೆ ನಾನೇನು ಮಾಡಕ್ಕಾಗಲ್ಲ ಅಂತ ಒಪ್ಕೊಳ್ತೀರಾ ಮೇಡಮ್? ಹೆಂಗ್ ಗಟ್ಟಿ ಮನ್ಸು ಮಾಡ್ಕೊಳ್ತೀರಾ ಮೇಡಮ್?
ಮಾಡ್ಕೋಬೇಕಲ್ಲ ಮ್ಯಾಮ್, ಬಲವಂತದಿಂದ ಮಕ್ಕಳನ್ನ ಕರ್ಕೊಳಕ್ ಆಗಲ್ವಲ್ಲ ಮ್ಯಾಮ್. ಅವ್ರಿಗೆ ಅಪ್ಪ ಹತ್ರ ಇರಬೇಕು ಅನ್ಸಿದ್ರೆ ಅವ್ರ ಹತ್ರ ಇರಲಿ, ನನ್ನ ಹತ್ರ ಇರಬೇಕು ಅನ್ಸಿದ್ರೆ ನನ್ನ ಹತ್ರ ಇರಲಿ. ನನ್ನ ಮಕ್ಕಳು ಅನ್ನೋದು ನನ್ನ ಮನ್ಸಲ್ಲಿದೆ ಮ್ಯಾಮ್. ಇವತ್ತೆಲ್ಲ ನಾಳೆ ಅವ್ರು ಬಂದ್ರು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡು
ಮನ್ಸಲ್ಲಿದ್ರೆ ಮನ್ಸು ಅದು ಉಪ್ಪು ಖಾರ ಬರಲ್ಲ. ಅಂದ್ರೆ ಉಪ್ಪಿನಕಾಯಿ ಊಟಕ್ಕಿಲ್ದಲ್ಲೇ ಇರೋ ಉಪ್ಪಿನಕಾಯಿ ತರ. ಮಕ್ಳನ್ನ ಬೆಳ್ಸೋದ್ ಯಾರು? ಸರಿ, ಮಕ್ಳಿಗೆ ಅಮ್ಮ ಯಾರು? ಮನೇಲಿ ಯಾರು ಅಡ್ಗೆ ಮಾಡಿ ಹಾಕ್ತಾರೆ? ಸ್ಕೂಲಿಗೆ ಯಾರು ಕಳಿಸ್ತಾರೆ? ಮಕ್ಳನ್ನ ನೋಡ್ಕೊಳ್ಳೋದು ಯಾರು? ನಿಮ್ ಗಂಡ ನಿಮ್ಮನ್ನೇ ನೋಡ್ಕೊಳ್ಳಿಲ್ಲ ಸರಿಯಾಗಿ ಅಂತೀರಿ, ಮಕ್ಳನ್ನ ನೋಡ್ಕೊಳ್ತಾರೆ ಅಂತ ನಂಬಿಕೆ ಇದೆಯಾ ನಿಮ್ಗೆ?
ನಾನು ಈ ಕ್ವಶನ್ ನಾನು ಆನ್ಸರ್ ಮಾಡ್ತೀನಿ ಮ್ಯಾಮ್. ಇದು ನನ್ನ ಗಂಡನ್ ಕೇಳೋ ಪ್ರಶ್ನೆ ಇದು. ಇದು ಇವಾಗ ಇಷ್ಟೆಲ್ಲ ನೀವು ನನ್ನ ಕ್ವಶನ್ ಮಾಡ್ತಿದ್ದೀರಲ್ವಾ, ಅವನಿಗೆ ಜ್ಞಾನ ಇರ್ಲಿಲ್ವಾ? ನನ್ನ ಹೆಂಡತಿಗೆ ಹಿಂಸೆ ಕೊಟ್ರೆ ಇವಳು ಏನಾದರೂ ಈ ಥರ ಮಾಡಿದ್ರೆ ಮಕ್ಕಳನ್ನ ಬಿಟ್ಟು ಹೋದ್ರೆ ಮಕ್ಳ ಗತಿ ಏನು ಅನ್ನೋದು ಅವ್ನಿಗೆ ಯೋಚನೆ ಇರಲಿಲ್ಲ.
ಸರಿ, ಇರ್ಲಿಲ್ಲ. ನಿಮ್ಗೂ ಇಲ್ವಾ?
ನನಗಿದೆ ಮ್ಯಾಮ್. ನನ್ನ ಮಕ್ಕಳನ್ನ ಬಿಟ್ಟೋದ್ರೆ ನಾನು ಏನು ಮಾಡ್ತಾರೆ, ಹೆಂಗಿರ್ತಾರಪ್ಪ ತಾಯಿ ಇಲ್ದಿದ್ದ ಮಕ್ಕಳು ಹೆಂಗೆ ಬೆಳೀತಾರೆ ಅನ್ನೋದು ನನಗೂ ಆ ನೆನಪಿದೆ ಮ್ಯಾಮ್.